ವಾರ್ತೆಗಳ ವಿವರ. ಜಮ್ಮು ಕಾಶ್ಮೀರದ ಪ್ರವಾಸಿ ತಾಣ ಪಹಲ್ಗಾಮ್ನಲ್ಲಿ ಪಾಕ್ ಉಗ್ರರು ಪ್ರವಾಸಿಗರ ಮೇಲೆ ನಡೆಸಿರುವ ಶೂಟೌಟ್ ಅಮಾನವೀಯ ನಡವಳಿಕೆ. ಉಗ್ರವಾದಿಗಳಿಗೆ ಮಾನವೀಯತೆ ಅನ್ನೋದೇ ಇರೋದಿಲ್ಲ. ದೇಶದ ನಾಲ್ಕೈದು ರಾಜ್ಯದ ಪ್ರವಾಸಿಗರನ್ನ ಕೊಂದು ಹಿಂದೆಂದೂ ನಡೆದ ದುಷ್ಕೃತ್ಯವನ್ನ ಎಸಗಿರುವ ಉಗ್ರರನ್ನ ಗುಂಡುಕ್ಕಿ ಕೊಲ್ಲಬೇಕು. ಉಗ್ರಗಾಮಿಗಳನ್ನ ಸದೆಬಡಿಯಲು ದೇಶದ ಪ್ರಧಾನಿ ನರೇಂದ್ರ ಮೋದಿ ಕೈಗೊಳ್ಳುವ ಎಲ್ಲಾ ತೀರ್ಮಾನಗಳಿಗೆ ನಮ್ಮ ನೈತಿಕ ಮತ್ತು ದೈಹಿಕ ಬೆಂಬಲ ಇದೆ. ಮೃತಪಟ್ಟ 26 ಜನರಿಗೆ ಚಿಕ್ಕಬಳ್ಳಾಪುರ ಮುಸ್ಲಿಂ ಜನಾಂಗದ ಶ್ರದ್ಧಾಂಜಲಿ ಮೂಲಕ ಸಂತಾಪ ಸೂಚಿಸುತ್ತೇವೆ ಎಂದು ನಂದಿ ಎಂ ಬಾಷಾ ಮೌನ ಪ್ರತಿಭಟನೆ ನಂತರ ತಿಳಿಸಿದರು. ದೇಶದ ಕಳಸಪ್ರಾಯ ಕಣಿವೆ ಪ್ರದೇಶವೆಂದೇ ಹೆಸರುವಾಸಿಯಾಗಿರುವ ಜಮ್ಮು ಕಾಶ್ಮೀರದ ಪಹಲ್ಗಾಮ್ ಪ್ರವಾಸಿ ತಾಣ ವೀಕ್ಷಿಸಲು ಹೋಗಿದ್ದ 26 ಪ್ರವಾಸಿಗರನ್ನು ಪಾಕಿಸ್ತಾನದ ಉಗ್ರಗಾಮಿಗಳು ಹೆಸರು ಧರ್ಮ ಕೇಳಿ ಕೇಳಿ ಕೊಂದಿದ್ದಾರೆ. ಗಂಡ ಹೆಂಡತಿ ಮಕ್ಕಳೊಡಗೂಡಿ ಪ್ರವಾಸ ಮೂಡಿನಲ್ಲಿದ್ದ ಫ್ಯಾಮಿಲಿಗಳನ್ನ ಗಂಡಸರನ್ನ ಸಾಯಿಸಿ ಆತಂಕ ಮೂಡಿಸಿದ್ದಾರೆ. ಧರ್ಮದ ಹೆಸರಿನಲ್ಲಿ ನಡೆದ ನರಮೇಧವನ್ನ ಇಡೀ ರಾಷ್ಟ್ರ ಖಂಡಿಸುತ್ತಿದೆ. ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲೂ ದೇಶಪ್ರೇಮಿ ಮುಸಲ್ಮಾನ್ ಬಂಧುಗಳು ನಗರದ ಶಿಡ್ಲಘಟ್ಟ ವೃತ್ತದಲ್ಲಿ ಜಮಾಯಿಸಿ ಮೌನ ಪ್ರತಿಭಟನೆ ನಡೆಸಿದ್ರು. ಪಹಲ್ಗಾಮದಲ್ಲಿ ನಡೆದಿರುವುದು ಅಮಾನುಷ ಕೃತ್ಯ. ಮೃತರಾದ ಅವರೆಲ್ಲರಿಗೂ ಶಾಂತಿ ಸಿಗಲಿ. ಪ್ರಧಾನಿ ನರೇಂದ್ರ ಮೋದಿಯವರು ಸತ್ತ ಎಲ್ಲರ ಕುಟುಂಬಕ್ಕೂ ಪರಿಹಾರ ನೀಡಲಿ ಎಂದು ಒತ್ತಾಯಿಸಿ ಶ್ರದ್ಧಾಂಜಲಿ ಅರ್ಪಿಸಿದ್ರು. ಈ ವೇಳೆ ಮಾತನಾಡಿದ ಮುಸ್ಲಿಂ ಮುಖಂಡ ನಂದಿ ಎಂ ಬಾಷಾ, ಇದೊಂದು ಹೇಯ ಕೃತ್ಯ. ಉಗ್ರರಿಗೆ ಮಾನವೀಯತೆ ಅನ್ನೋದೇ ಇಲ್ಲ. ಇಂತಹ ಘಟನೆಗಳು ಇನ್ಮುಂದೆ ಮರುಕಳಿಸಬಾರದು. ಉಗ್ರರ ಮೇಲೆ ದೇಶದ ಪ್ರಧಾನಿ ನರೇಂದ್ರ ಮೋದಿ ಕೈಗೊಳ್ಳುವ ಎಲ್ಲ ಕ್ರಮಗಳಿಗೆ ಚಿಕ್ಕಬಳ್ಳಾಪುರ ಮುಸ್ಲಿಮರ ಬೆಂಬಲ ಇದೆ. ನಮಗೆ ಜಮಾತೆ ಇಸ್ಲಾಂ ಸಮಿತಿ ಚುನಾವಣೆ ಇರುವುದರಿಂದ, ಅದರಲ್ಲೂ ಶುಕ್ರವಾರ ಆಗಿರುವುದರಿಂದ ಪ್ರಾರ್ಥನೆ ಸಲುವಾಗಿ ತಡವಾಗಿ ಬಂದು ಸತ್ತವರ ಕುಟುಂಬಗಳೊಂದಿಗೆ ನಾವಿದ್ದೇವೆ ಎಂಬ ಮೌನ ಪ್ರತಿಭಟನೆ ನಡೆಸುತ್ತಿದ್ದೇವೆ. ಭಾರತದಲ್ಲಿರುವ ಮುಸ್ಲಿಮರು ಇಲ್ಲಿನ ಮೂಲ ನಿವಾಸಿಗಳು. ನಾವು ಇಲ್ಲೇ ಹುಟ್ಟಿದ್ದೇವೆ, ಇಲ್ಲೇ ಸಾಯುತ್ತೇವೆ. ಭಾರತ ಮಾತೆ ನಮ್ಮ ಹೆಮ್ಮೆ. ಹಾಗಾಗಿ ನಿನ್ನೆ ನಡೆದಿರುವ ಘಟನೆಗೆ ತಕ್ಕ ಉತ್ತರ ಕೊಡಲು ಪ್ರಧಾನಿ ನರೇಂದ್ರ ಮೋದಿಯವರು ಪಾಕಿಸ್ತಾನದ ವಿರುದ್ಧ ಕೈಗೊಳ್ಳುವ ತೀರ್ಮಾನಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ ಎಂದು ತಿಳಿಸಿದರು.
ಇವತ್ತು ನಾವು ಚಿಕ್ಕಬಳ್ಳಾಪುರ ನಗರದ ನಮ್ಮ ಮುಸ್ಲಿಂ ಬಾಂಧವರು ಶುಕ್ರವಾರ ಆಗಿರೋದ್ರಿಂದ ನಮಗೆ ಈಗಾಗಲೇ ನಮ್ಮ ಜಮಾತೆ ಅಹ್ಲೆ ಇಸ್ಲಾಂನ ಚುನಾವಣೆಯ ಇದಿರೋದ್ರಿಂದ ತಡವಾಗಾದರೂ ಕೂಡ ಬಂದು ನಾವು ಇವತ್ತು ನಮ್ಮ ಶಿಡ್ಲಘಟ್ಟ ವೃತ್ತದಲ್ಲಿ ಒಂದು ಮೌನವ ಪ್ರತಿಭಟನೆ ಮಾಡೋದ್ರ ಮುಖಾಂತರ ಏನು ನಮ್ಮ ಕಣಿವೆ ರಾಜ್ಯ ಕಾಶ್ಮೀರದಲ್ಲಿ ನಮ್ಮ ದೇಶದ ನಿವಾಸಿಗಳಾದಂತಹ ಒಂದು 28 ಜನ ನಿವಾಸಿಗಳ ಮೇಲೆ ಈ ಪಾಕಿಸ್ತಾನದ ಉಗ್ರವಾದಿಗಳು ಗುಂಡಿನ ದಾಳಿ ಮಾಡೋದ್ರ ಮುಖಾಂತರ ಹತ್ಯೆ ಮಾಡಿದ್ದಾರೆ. ಈ ಹತ್ಯೆ ಖಂಡನೀಯ.
ಇನ್ನು ಪ್ರತಿಭಟನೆಯಲ್ಲಿ ಹಾಶಿಂ ಬನ್ನೂರ್, ರಸೂಲ್ ಖಾನ್, ಮೊಹಮ್ಮದ್ ಸಫೀರ್, ಕೌನ್ಸಿಲರ್ ಸಾದಿಕ್ ಸಾಯಿದ್, ಅಮಾನುಲ್ಲಾ, ಅಬೂಬಕರ್, ರೋಷನ್ ಬೇಗ್, ಮುಜೀಮ್, ಖಲೀಲ್, ರಫೂರ್, ಮುಸ್ತಫಾ, ಮಿಜಾವುಲ್ಲಾ, ಇಸ್ಲಾಂ ಹಬೀಬ್ ಮತ್ತು ಇನ್ನಿತರರು ಪಾಲ್ಗೊಂಡಿದ್ದರು. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ಈ ನ್ಯೂಸ್ ಟಿವಿ, ಚಿಕ್ಕಬಳ್ಳಾಪುರ.